ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ. ನಾನು ನಿಮ್ಮ ಮನೆ ಮಗಳು ಪ್ರತೀಕ್ಷಾ. ಎಲ್ರಿಗೂ ಸೈಲೆಂಟ್ ಗರ್ಲು ಪ್ರತಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶ್ರೀ ಟಪಾಕು ಡುಬ್ ಡುಬ್. ಎಲ್ಲಿದ್ದೀರಿ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡಿ, ಎಲ್ಲಿ ಗದ್ದೆ ಕೆಲಸಕ್ಕೆ ಹೋಗೋದು ಅಂತ ಅನ್ಕೋಬೇಡಿ. ನಾವು ಗದ್ದೆ ಕೆಲಸಕ್ಕೆ ಎಲ್ಲ ಹೋಗ್ತಾ ಇರೋದು. ನಾವು ಒಂದು ಮಹತ್ತರವಾದ ಕೆಲಸಕ್ಕೆ ಹೋಗ್ತಾ ಇದ್ದೇವೆ. ಹೆಲ್ಮೆಟಲ್ಲೇ ಬಾಕಿ ಆಯಿತಾ ಅಂತ. ಮಹತ್ತರವಾದ ಕೆಲಸ ಆಯಿತಾ. ಬನ್ನಿ, ನಾವು ಏನು ಮಾಡ್ತೇವೆ ಎಂತ ಅಂತೇಳಿ ನೋಡಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದೇವೆ ಆಯಿತಾ. ಹೊರಗಡೆ ಎಲ್ಲೇ ಹೋಗಬೇಕಾದ್ರೂ ಹೆಲ್ಮೆಟನ್ನು ಹಾಕಬೇಕು. ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಮತ್ತೆ ಏನಕ್ಕೆ ಹೋಗ್ತಾ ಇದ್ದೇವೆ, ಎಂತ ಕೆಲಸ ಇದೆ ಅಲ್ಲಿ ಅಂತ ಹೇಳ್ತೀವಿ ಅಲ್ಲಿ ಹೋದಾದ್ಮೇಲೆ ಆಯ್ತಾ. ಹೆಲ್ಮೆಟ್ ಗಟ್ಟಿ ಹಾಕಿದ್ದೇನೆ ನಾನು. ಸೌಜನ್ಯಕ್ಕೆ ಬಿಡ್ತಿರೋದಲ್ಲ ಗಾಡಿ ಹಾಗೆ.
ನಂಗೆ ಕಾಣುದೇ ಇಲ್ಲವ.
ಅವರಿಗೆ ಹೆಲ್ಮೆಟ್ ಹಾಕಿ ಕಾಣುದಿಲ್ಲ.
ಇಂಕ ಪೊಣ್ಣನ್ ತೂನಗ ತೂಕ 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 ಅಂದೇ ಅವಂದುಂಡು.
ನನ್ನದೇ ಇವತ್ತು ಡ್ರೈವಿಂಗ್ ಫೈಲ್ ಮಾರ್ರೆ.
रुको जरा, सबर करो।
ಫೈನಲಿ ನಾವು ಅಂದ್ಕೊಂಡಿರುವಂತಹ ಪ್ಲೇಸಿಗೆ ಬಂದೇ ಬಿಟ್ವಿ. ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತ ತೋರಿಸ್ತೇನೆ ನೋಡಿ. ಇವ್ರು ನೋಡಿ, ಸ್ಟ್ಯಾಂಡ್ ಹಾಕ್ಲಿಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ.
ಗುಲಾಬ್ ಆಗ್ತಾ ಉಂಟು.
ಫೈನಲಿ ನಾನು ಹೇಳಿದಂತಹ ಪ್ಲೇಸಿಗೆ ಬಂದ್ವಿ ನಾವು. ಒಂದು ಪೂರ ಅಂಚಿಂಚಿ ತೂಯರೆಜ್ಜಿಗೆ ಅಂಚಿಂಚಿ ತೂಯರೆಜ್ಜಿ.
ಏನಾಯ್ತು?
ಮಹತ್ತರವಾದ ಕೆಲಸ ಅಂತ ಹೇಳಿದ್ನಲ್ಲ, ಮಹತ್ತರವಾದ ಕೆಲಸ ಏನು ಅಂತ ಹೇಳಿದರೆ ನೀರಲ್ಲಿ ಆಟ ಆಡಲಿಕ್ಕೆ ಬಂದದ್ದು ನಾವೀಗ. ನಾವು ಇಲ್ಲಿ ಸೇತುವೆ ಕಟ್ತಾರೆ ಆಯಿತಾ, ಬೇಸಿಗೆ ಕಾಲದಲ್ಲಿ. ಮಳೆಗಾಲದಲ್ಲಿ ಸೇತುವೆ ತೆಗಿತಾರೆ. ಈ ಥರ ಬೋಟು ಮತ್ತು ದೋಣಿ ಎಲ್ಲ ಇದೆ, ಅದರಲ್ಲಿ ಹೋಗಲಿಕ್ಕೆ ಆ ಕಡೆ ಇನ್ನೊಂದು ತೀರಕ್ಕೆ. ಅಲ್ಲಿ ಚರ್ಚ್ ಇದೆ. ಚರ್ಚ್ ಆದ ನಂತರ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಇನ್ನೊಂದು ಈ ಥರನೇ ನದಿ ಇದೆ. ಹಾಗೆ ಅದರಲ್ಲಿ ಸ್ನಾನ ಮಾಡೋದು ಆಯಿತಾ. ನಾವು ಸ್ನಾನ ಮಾಡೋದಂದರೆ ಆಟ ಆಡೋದು, ಅದಕ್ಕೆ ಸ್ನಾನ ಮಾಡೋದು ಅಂತ ಹೇಳಿದೆ ಆಯಿತಾ. ಇದರದ್ದು ಏನೋ ಮೋಟರ್ ಏನೋ ಹಾಳಾಗಿದೆ ಅಂತ ಹೇಳಿದರು. ಸೊ ಅದಕ್ಕೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ವೆಯ್ಟ್ ಮಾಡಿ ಅಂದರು. ಬಟ್ ನಾವು ಮತ್ತೆ ಎಂತ ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತ್ವಿ. ಅದರಲ್ಲಿ ಹೋಗಬೇಕಿತ್ತು ನಿಜ. ನೋಡಿ, ಅದರಲ್ಲಿ ಎಂತ ಮಾಡೋದು, ಆಸೆ ಇಟ್ಕೊಂಡು ಬಂದ್ವಿ ಇಲ್ಲಿ ತನಕ, ಬಟ್ ಆಗಲಿಲ್ಲ. ನಾವೇನು ಕಡಿಮೆನ ಲೊಕೇಶನ್ ಶಿಫ್ಟ್ ಮಾಡಿದ್ವಿ.
ಹೋಗ್ಲಿಕ್ಕೆ.
ಎಸ್, ಲೊಕೇಶನ್ ಶಿಫ್ಟ್ ಮಾಡಿದ್ವಿ ಎಲ್ಲಿಗೆ ಅಂತ ಹೇಳಿದರೆ ನಮ್ಮ ವ್ಯೂ ಪಾಯಿಂಟು, ವಳಚಲ್ ವ್ಯೂ ಪಾಯಿಂಟಿಗೆ ಬಂದ್ವಿ. ಅಲ್ಲಿಂದ ನಾವು ಮಂಗಳೂರನ್ನು ಒಮ್ಮೆ ಸುತ್ತ ಹೀಗೆ ತಿರುಗಿ ನೋಡಿ ನೆಕ್ಸ್ಟ್ ನಾವು ಹೋಗಿರೋದೇ ಎಲ್ಲಿಗೆ ಅಂತ ಹೇಳಿದರೆ ನೋಡಿ ನಮ್ಮ ಜೊತೆ ಬನ್ನಿ.
ಬಟ್
ಏನಾಯಿತು ಅಂತ ಹೇಳಿದರೆ, ನಾನು ಮೀಶೋದಲ್ಲೇ ಒಂದು ಐಟಮ್ ಆರ್ಡ್ರ್ ಮಾಡಿದ್ನಲ್ಲ, ಮೊನ್ನೆ ವೀಡಿಯೋ ಮಾಡಿ ಹಾಕಿದ್ದು ನೋಡಿ, ಅವರದ್ದು ಕಾಲ್ ಬಂತು, ಆರ್ಡ್ರ್ ಬಂದಿದೆ, ನೀವೆಲ್ಲಿದ್ದೀರಿ ಅಂತ, ನಮ್ಮ ಮನೆ ಹತ್ರ ಬರ್ತೇನೆ ಅಂತ. ಎಂತ ಮಾಡೋದು ಹೇಳಿ, ಅರ್ಧ ದಾರಿ ತನಕ ಹೋಗಿ ಆಗಿದೆ, ಅದು ಐಟಮ್ ಬಿಟ್ಟರೆ ಮತ್ತೆ ಸಿಗುವುದಿಲ್ಲಲ್ಲ. ಸೊ ಅಲ್ಲಿ ನಿಂತ್ಕೊಂಡು ಅವರಿಗೆ ಕಾಲ್ ಮಾಡಿ ಬೇರೆ ಅಲ್ಲಿ ಅಂಗಡಿಯಲ್ಲಿ ಹತ್ರ ಎಲ್ಲ ಕೊಡಲಿಕ್ಕೆ ಹೇಳಿದ್ವಿ. ಹಾಗೆ ಅವರದೀಗ ರಿಟರ್ನ್ ಕಾಲ್ ಬರಲಿಕ್ಕೆ ಪೇ ಮಾಡಬೇಕಿತ್ತಲ್ಲ, ರಿಟರ್ನ್ ಕಾಲ್ ಮಾಡಲಿಕ್ಕೆ ಕಾಯ್ತಾ ಇದ್ವಿ.
ಯಪ್ಪಾ ಎಂತ ವಿಪರೀತ.
ಬಿಸಿಲು ಮಾರೆ. ಮೀಶೋದವರಿಗೆ ಪೇಮೆಂಟ್ ಮಾಡಿ ಆದ ನಂತರ ನಾವು ತಿರ್ಗ ನಮ್ಮ ಜರ್ನಿನ ಮುಂದುವರಿಸಿದ್ವಿ. ಗುಡ್ಡ ಹತ್ಕೊಂಡು ಹೋಗ್ತಾ ಇದ್ವಿ, ನಮಗೆ ಸುಸ್ತಾಯಿತು ಮಾತ್ರ, ತುಂಬ ದೂರ ಇದೆ ಆಯಿತಾ. ಓಹ್, ಬನ್ನಿ ನಮ್ಮ ಜೊತೆ ನೀವು ಕೂಡ ನಡ್ಕೊಂಡು ಹೋಗುವ.
ಅಲ್ಲಿಗೆ ಹೋಗಿದ್ವಿ, ಆಸೆ ಎಲ್ಲ ನಿರಾಸೆ ಆಯಿತು. ಹಾಗೆ ಅಡ್ಯಾರ್ ಫಾಲ್ಸಿಗೆ ಬಂದಿದ್ದೇವೆ ಆಯಿತಾ. ಒಟ್ಟಾರೆ ನಮಗೆ ಇಲ್ಲಿ ಸ್ನಾನ ಮಾಡಿ ಹೋಗ್ಬೇಕು ಅಂತ, ನಂಗೆಲ್ಲ ಇದ್ರು ಸೌಜನ್ಯಕ್ಕನಿಗಾದ್ರೂ ಮಾಡಿ ಹೋಗ್ಬೇಕು ಅಂತ ಸ್ನಾನ. ಆದ್ರೂ ಅವ್ರ ಮನೇಲಿ ಮಾಡೋದಿಲ್ಲ ಅಂತ ಸ್ನಾನ.
ಸೆಕೆ ಮಾರ್ರೆ, ಯಾಕೆ?
ದಿನದಲ್ಲಿ 2 ಸಲ ಸ್ನಾನ ಮಾಡ್ತಾರಂತೆ, ದಿನದಲ್ಲಿ ಮಾತ್ರ, ಮತ್ತೆ ಉಳಿದ ದಿನ ಎಲ್ಲ ಮಾಡುದಿಲ್ಲ.
ಯಾರು ಹೇಳಿದ್ದು? ಇವರಿಗೆಲ್ಲ ಉದಾಸೀನ, ಅದಕ್ಕೆ ಅವ್ರದ್ದು ಬದಲೆಲ್ಲ ನಾನು
ಓ ನೋಡಿ, ಇವತ್ತು ಇವಾಗ ಇಲ್ಲಿ ಸ್ನಾನ ಮಾಡಿದ್ರೆ ನೈಟ್ ಸ್ನಾನ ಇಲ್ಲ.
ಆಯ್ತಾ ಎಂತಕ್ಕೆ ಅದೆಲ್ಲ ಸೌಂದರ್ಯದ ಇದೆಲ್ಲ ಹೋಗ್ತದಲ್ಲ ಕಾಣ್ತದೆ.
ಹಾಕೊಳ್ಳಿ. ಹಾ, ಇವರ ಸೌಂದರ್ಯದ ಗುಟ್ಟು ಸ್ನಾನ ಮಾಡಬಾರ್ದು ಅಂತೇಳಿ. ಜೋಕುಲಿದ್ದಾರೆ ನೋಡಿ.
ನಾವು ಬಂದಿರುವಂಥದ್ದು ಅಡ್ಯಾರು ಫಾಲ್ಸಿಗೆ. ಹೇಗಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಈ ಪ್ಲೇಸ್. ನಿಮಗೂ ಈ ಪ್ಲೇಸ್ ನೋಡುವಾಗ ಬರಬೇಕು ಅಂತ ಅನಿಸಬಹುದು. ಸ್ಟೂಡೆಂಟ್ಸು ಬರ್ತಾರೆ ಇಲ್ಲಿ ಕ್ಲಾಸ್ ಮುಗಿಸಿ, ನೀರಲ್ಲೆಲ್ಲ ಆಟಾಡಿ ಹೋಗ್ತಾರೆ ಮಾರ್ರೆ. ಹಾಗೆ ಪಿಕ್ನಿಕ್ ಟೂರು ಆ ಥರ ಬಂದವರು ಫ್ಯಾಮಿಲಿ ಸಮೇತ ಬರ್ತಾರಲ್ಲ, ಅವರು ಕೂಡ ಬರ್ತಾರೆ ಇಲ್ಲಿಗೆ. ಸಖತ್ತಾಗಿರುತ್ತೆ, ಕ್ಲೀನ್ ಇದೆ ನೀರು, ಯಾವುದೇ ಕೊಳಕು ಇಲ್ಲ ನೀರಲ್ಲಿ. ಚೆನ್ನಾಗಿ ಆಟ ಆಡ್ಬೋದು, ಎಷ್ಟು ಬೇಕಾದರೆ ಆಟ ಆಡ್ಬೋದು. ಇವರು ನೋಡಿ ಇಳಿದ್ರು, ಅವರು ಏಡಿ ಹುಡುಕ್ತಾ ಇದ್ರು ಮಾರ್ರೆ, ಏಡಿ ಸಿಕ್ಕಿತಾ ಅಂತ ಕುಳಿ ಸಿಕ್ಕಿತು ನೋಡಿ, ಏನೋ ಒಂದು ಸಿಕ್ಕಿತು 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 ಸಿಕ್ಕಿದಂತ ಕಲ್ಲು ಮಣ್ಣು ಸಿಕ್ಕಿದ್ದು ಅವರಿಗೆ. ಆದರೂ ಸರ್ಚ್ ಮಾಡೋದು ಬಿಡಲಿಲ್ಲ ಇನ್ನೂ ಕೂಡ, ಭಯಂಕರ ಮಾರ್ರೆ. ಓ, ಇದು ಏಡಿಯಲ್ಲ ಮಾರ್ರೆ, ಇದೆಂತ ಮೀನು ಹಿಡಿಯುವುದಾ ಹೇಗೆ?
ನಾನು ಸ್ವಲ್ಪ ಆಟ ಆಡಿದೆ ಅಷ್ಟೇ ನೀರಲ್ಲಿ. ಇವರಂತೂ ಸೌಜನ್ಯಕ್ಕಂತೂ ನೀರಲ್ಲಿ ಬಿದ್ದು ಹೊರಳಾಡ್ತಾಯಿದ್ರು, ನಂಗೆ ಉದಾಸೀನ ಆಯಿತು. ಸೊ ಹಾಗೆ ಮತ್ತೆ ಆಟಾಡಿ ಎಲ್ಲ ಆದ ನಂತರ ನಾವು ಮತ್ತೆ ರಿಟರ್ನು ಹೊರಟ್ವಿ.
ಬೂರಿಯರ್ಗೆ ಬೂರಿಯರ್ಗೆ ಬೂರಿಯರ್ಗೆ.
ನಾನು ಕ್ಯಾಮರಾ ಆನ್ ಮಾಡೋದು, ಸೌಜನ್ಯಕ್ಕ ಬೀಳೋದು ಸರಿ ಆಯ್ತಾಯ್ತಾ. ಸೊ ಹಾಗೆ ರಿಟರ್ನ್ ಹೋಗ್ತಾ ಇದ್ದೇವೆ ನೋಡಿ. ರಿಟರ್ನ್ ಹೋಗುವಾಗಂತೂ ಸಹ ಸುಸ್ತಾಗಿ ಹೋಗ್ತದೆ, ಯಾಕಂದರೆ ಅಷ್ಟು ಹತ್ತಲಿಕ್ಕೆ ಇದೆ ಗುಡ್ಡ. ಓ ದೇವ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇದು ನನ್ನ ಸ್ಕೂಟಿ. ಇಲ್ಲಿ ಸಂಜೆ ಹೊತ್ತು ತುಂಬ ಜನ ಬರ್ತಾರೆ ಆಯಿತಾ ಬಳಸಿಲ್ ವ್ಯೂ ಪಾಯಿಂಟಿಗೆ. ಇವಾಗಂತೂ ಇನ್ನು ದಸರಾ ರಜೆ ಎಲ್ಲ, ಜನ ಜಾಸ್ತಿ ಇರ್ತಾರೆ.
ಅಂತೂ ಫೈನಲಿ ಮನೆಗೆ ಬಂದ್ವಿ ಆಯಿತಾ. ಇಲ್ಲೆಲ್ಲ ಹೋಗಿ ಎಲ್ಲ ಆಟಾಡಿ ಬರುವಾಗ ನಂಗೊಂದು ಪಾರ್ಸಲ್ ಬಂದಿತ್ತು, ಅದನ್ನು ತಗೊಂಡು ಬಂದೆ ಆಯಿತಾ. ಗಿಜೆ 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 ಸೌಂಡ್ ಕೇಳ್ತುಂಟು.
ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. ನೋಡಿದಂತಹ ಎಲ್ರಿಗೂ ಕೂಡ thank you so much. ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ? ಹಾಗೆ ಲಾಸ್ಟಿಗೆ ಏನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಸಿ ಆಯ್ತು ಎಲ್ಲರ ಹತ್ರ ಕೂಡ. Take care, bye bye.